ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಲಾರಾಶಿ ಭಕ್ತರೇ, ಇಂದು ಈ ಕ್ಷಣದಲ್ಲಿ ನೀವು ತುಂಬಾ ಹೆಚ್ಚು ಗಮನ ಕೊಡಬೇಕಾದ ಒಂದು ಮಹತ್ವದ ಸಂದೇಶವೊಂದು ಇದೆ. ದ್ವಾದಶ ರಾಶಿಗಳಲ್ಲಿ 7ನೇ ಸ್ಥಾನದಲ್ಲಿರುವ ತುಲಾರಾಶಿ ಈ ಜನರು ಈ ನವೆಂಬರ್ ತಿಂಗಳ ಕೊನೆಯ ದಿನವಾದ 30ರೊಳಗೆ 3 ವಿಶೇಷವಾದ ಸ್ಥಳಗಳಿಗೆ ಎಂತಹ ಪರಿಸ್ಥಿತಿಯಲ್ಲೂ ಕೂಡ ಹೋಗಬಾರದು. ಕಾರಣ, ಈ ದಿನಾಂಕದೊಳಗೆ ಆ ಸ್ಥಳಗಳನ್ನು ಭೇಟಿ ಮಾಡಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ಅನಗತ್ಯ ಕಷ್ಟಗಳು, ನಷ್ಟಗಳು ಮತ್ತು ದೈವಿಕವಾಗಿ ಸೂಚಿಸಲಾಗುವ ಅಪಾಯಗಳು ನಿಮ್ಮನ್ನು ಎದುರು ನೋಡ್ತಾ ಇರ್ತವೆ. ಆದ್ದರಿಂದ ಈ ಕ್ಷಣದಿಂದಲೇ ನಿಮ್ಮ ಮನಸ್ಸನ್ನು ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ವಿಡಿಯೋ ಶುರು ಮಾಡುವ ಮುನ್ನ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ನಲ್ಲಿ ಬರೀರಿ. ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದರಿಂದ ಎಲ್ಲ ತುಲಾರಾಶಿಯವರಿಗೂ ವಿಡಿಯೋ ರೀಚ್ ಆಗುತ್ತೆ, ಅವರು ಕೂಡ ಅಪಾಯಗಳಿಂದ ರಕ್ಷಿಸಲ್ಪಡ್ತಾರೆ, ಆ ಪುಣ್ಯ ನಿಮಗೆ ಬರುತ್ತೆ. ಈಗ ತುಲಾರಾಶಿಯವರು ಈ ತಿಂಗಳಲ್ಲಿ ಏಕೆ ಹೆಚ್ಚು ಜಾಗರೂಕರಾಗಿರಬೇಕು, ಯಾವ ಆ 3 ಪ್ರದೇಶಗಳು ನಿಮಗೆ ಅಪಾಯಕ್ಕೆ ಕಾರಣವಾಗಬಹುದು, ಆ ಕಾರಣಗಳನ್ನೆಲ್ಲ ಒಂದೊಂದಾಗಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನೀವು ಯಾವ ಕೆಲಸದಲ್ಲಿದ್ದರೂ ಕೂಡ, ಎಷ್ಟು ಬ್ಯುಸಿಯಾಗಿದ್ರೂ ಕೂಡ ಈ ಸಂದೇಶವನ್ನು ಕೊನೆಯವರೆಗೂ ತಪ್ಪದೇ ಕೇಳಿ. ಏಕೆಂದರೆ ನಿಮ್ಮ ರಾಶಿ ಜೀವಕ್ಕೆ ಸಂಬಂಧಪಟ್ಟ ಪ್ರಮುಖ ಎಚ್ಚರಿಕೆ ಇದಾಗಿರುತ್ತೆ. ತುಲಾರಾಶಿಯವರು ಚಿತ್ತ ನಕ್ಷತ್ರದ 3-4 ಪಾದಗಳು, ಸ್ವಾತಿ ನಕ್ಷತ್ರದ ಎಲ್ಲ 4 ಪಾದಗಳು ಮತ್ತು ವಿಶಾಖ ನಕ್ಷತ್ರದ 1, 2, 3 ಪಾದಗಳಲ್ಲಿ ಜನಿಸಿದವರು. ಇವರ ರಾಶಿಯ ಅಧಿಪತಿ ಶುಕ್ರ. ಇವರ ಸ್ವಭಾವ ಹೇಗಿರುತ್ತೆ? ಇವರು ಮನಸ್ಸಿಗೆ ತುಂಬ ಮೃದುವಾಗಿರ್ತಾರೆ, ಸುಲಭವಾಗಿ ನೋವಾಗುವ ಸ್ವಭಾವದವರು ಇವರಾಗಿರ್ತಾರೆ. ಯಾರಿಗಾದರೂ ತಪ್ಪಾಗಿ ವರ್ತನೆ ಆಗಬಾರ್ದೆಂದು ತುಂಬ ಜಾಗರೂಕರಾಗಿ ಇರ್ತಾರೆ. ಸಭ್ಯವಾಗಿ ಮೃದುವಾಗಿ ಮಾತನಾಡ್ತಾರೆ. ಯಾರ ಹೃದಯಕ್ಕೂ ನೋವು ಕೊಡದ ಗುಣ ಇವರಲ್ಲಿ ಇರುತ್ತೆ. ಶುಕ್ರಗ್ರಹದ ಆಕರ್ಷಣೆ ಇವರಲ್ಲಿ ತುಂಬ ಜಾಸ್ತಿ. ಮಾತನಾಡುವ ಶೈಲಿ ಮೂಲಕವೇ ಜನರನ್ನ ಸುಲಭವಾಗಿ ಸೆಳೀತಾರೆ. ಇವರ ಜೀವನದಲ್ಲಿ ಕುಟುಂಬ, ಪ್ರೀತಿ, ಸೌಹಾರ್ದತೆ, ಗೌರವ ಇವೆಲ್ಲವೂ ತುಂಬಿದ್ದು ದೈವಾನುಗ್ರಹದಿಂದ ಆರ್ಥಿಕವಾಗಿ ಚೆನ್ನಾಗಿ ಮುಂದೆ ಬರ್ತಾರೆ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಲು ಇವರು ಯಾವತ್ತೂ ಹಿಂದೆ ಬೀಳೋದೇ ಇಲ್ಲ. ದೊಡ್ಡವರಾಗಿರಲಿ, ತಾಯಿ ತಂದೆ, ಅಣ್ಣ ತಂಗಿ, ಅಕ್ಕ ತಮ್ಮ, ಸಂಬಂಧಿಕರೇ ಆಗಲಿ ತುಂಬ ಗೌರವದಿಂದ ಇವರು ನಡ್ಕೊಳ್ತಾರೆ. ಕುಟುಂಬದ ಮೇಲೆ ಅಪಾರ ಪ್ರೀತಿ ಇಟ್ಟಿರುವವರು ಇವರು. ಆದರೆ ಇಷ್ಟೊಂದು ಒಳ್ಳೆಯ ಗುಣ ಇದ್ದರೂ ಕೂಡ ಇವರು ಜಾಸ್ತಿ ಜನರಿಗೆ ಇಷ್ಟವಾಗ್ತಾರೆ. ಇದೇ ಕಾರಣಕ್ಕೆ ಕೆಲವರ ಈರ್ಷೆ, ದ್ವೇಷ, ನೋಟ, ಒಂದು ದುಷ್ಟ ದೃಷ್ಟಿ ಇವರಿಗೆ ಬೇಗ ತಟ್ಟುತ್ತೆ. ಅದನ್ನು ನಿವಾರಣೆ ಮಾಡೋದಕ್ಕೆ ಮನೆಯಿಂದ ಹೊರಗೆ ಹೋಗಿ ಒಂದು ಕೈಕಾಲು ತೊಳ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪನ್ನು ತಲೆಯ ಸುತ್ತ 3 ಬಾರಿ ಎಡಬದಿಗೆ, 3 ಬಾರಿ ಬಲಬದಿಗೆ ತಿರುಗಿಸಿ ಹೊರಗೆ ಹಾಕಿದ್ರಿಂದ ಇದು ದೃಷ್ಟಿಯನ್ನು ಕರಗಿಸಿಬಿಡುತ್ತೆ.
ಇದಲ್ಲದೆ ಅತ್ಯಂತ ಮುಖ್ಯ, ಈ ನವೆಂಬರ್ 30ರ ಒಳಗೆ ತುಲಾರಾಶಿಯವರು ಹೋಗಬಾರದ 3 ಅಪಾಯಕಾರಿ ಸ್ಥಳಗಳು ಇಂದಿವೆ. ಮೊದಲನೇದಾಗಿ ನಂಬರ್ 1 ಸ್ಥಳ ಯಾವುದು ಅಂದರೆ, ನಿಮ್ಮನ್ನು ಅವಮಾನಿಸುವ, ನೋವು ಕೊಡುವ, ತಿರಸ್ಕರಿಸುವ ಜನ ಇರುವ ಮನೆ ಅಥವಾ ಪ್ರದೇಶ. ನಿಮ್ಮ ಸಂಬಂಧಿಕರಾಗಿರಲಿ ಅಥವಾ ಫ್ರೆಂಡ್ಸ್ ಆಗಿರಲಿ, ಮೇಲ್ಮೈಗೆ ನೀರಿಗೆ ತಟ್ಟದಂತೆ ಮಾತನಾಡ್ತಾರೆ. ಆದರೆ ಒಳಗೆ ನಿಮಗೆ ನೋವು ಕೊಡುವ ಒಂದು ಕೆಟ್ಟ ವರ್ತನೆ ಅವರಲ್ಲಿ ಇರುತ್ತೆ. ಅವರ ಮನೆಗೆ ಅಥವಾ ಅವರ ಪ್ರದೇಶಕ್ಕೆ ನೀವು ಹೋದಾಗ ಅವರ ಒಂದು ನಕಾರಾತ್ಮಕ ಶಕ್ತಿ ನಿಮ್ಮ ಮೇಲೆ ಬಿದ್ದು ಅದು ನಿಮ್ಮ ಒಂದು ಮನೆಯಲ್ಲಿಯೂ ಕೂಡ ವ್ಯಾಪಿಸುತ್ತೆ. ಇದರಿಂದ ಮಾನಸಿಕವಾಗಿ ಮತ್ತು ಆರ್ಥಿಕವಾಗಿ ಆರೋಗ್ಯದ ವಿಚಾರದಲ್ಲೂ ಕೂಡ ಸಮಸ್ಯೆಗಳು ಉದ್ಭವ ಆಗುತ್ತೆ. ಅವಮಾನ ಮಾಡುವವರ ಕಡೆಯೇ ಈ ತಿಂಗಳಲ್ಲಿ ನೀವು ಹೋಗೋದಕ್ಕೆ ಹೋಗಲೇಬೇಡಿ. ಇನ್ನು ನಂಬರ್ 2 ಸ್ಥಳ ಯಾವುದು ಅಂತಂದರೆ, ಅಪರಿಚಿತ ಇರುವ ಸ್ಥಳ, ಪ್ರದೇಶ, ನಿಮಗೆ ಗೊತ್ತಿಲ್ಲದೆ ಇರೋ ಒಂದು ಪ್ರದೇಶ, ಯಾರೂ ಪರಿಚಯವಿಲ್ಲದ ಸ್ಥಳ. ಪಿಕ್ನಿಕ್ಕಿಗೆ ಹೋಗೋದಾಗ್ಲಿ, ದೇವರ ದರ್ಶನಕ್ಕೆ ಹೋಗೋದಾಗ್ಲಿ, ಪ್ರವಾಸಕ್ಕೆ ಹೋಗೋದಾಗ್ಲಿ, ನಿಮ್ಮ ಜೊತೆಯಲ್ಲೊಬ್ಬ ಪರಿಚಯವಿರುವ ವ್ಯಕ್ತಿ ಇದ್ದರೆ ಒಳ್ಳೆಯದಾಗುತ್ತೆ. ಆದರೆ ಪೂರ್ಣವಾಗಿ ಯಾರೂ ಗೊತ್ತಿಲ್ಲದೆ ಇರೋ ಸ್ಥಳಗಳಿಗೆ ಒಬ್ಬೊಬ್ಬರೇ ಹೋದರೆ ತಪ್ಪಾಗುತ್ತೆ ಮತ್ತು ವಿಶೇಷವಾಗಿ 30ರೊಳಗೆ ನೀವು ಭೇಟಿ ಮಾಡೋದಕ್ಕೆ ಹೋಗಲೇಬೇಡಿ. ಇನ್ನು ನಂಬರ್ 3, ನಿಮ್ಮ ಊರನ್ನು ಬಿಟ್ಟು ಬೇರೆ ರಾಜ್ಯ, ಬೇರೆ ದೇಶಗಳಿಗೆ ಪ್ರಯಾಣ. ಈ ತಿಂಗಳಲ್ಲಿ ನೀವು ಇರುವ ನಗರ ಅಥವಾ ಊರನ್ನು ಬಿಟ್ಟು ದೂರದ ಸ್ಥಳ, ರಾಜ್ಯ, ದೇಶಗಳಿಗೆ ಪ್ರಯಾಣ ಮಾಡಿದರೆ ಗುಡುಗು ಬಂದಂತೆ ಅಪಾಯ ನೋವು ಎದುರಾಗುವ ಸಾಧ್ಯತೆ ಜಾಸ್ತಿ ಇದೆ. ಇದು ದೈವ ಸೂಚನೆ. ಈ ತಿಂಗಳ ಕೊನೆಯ ತನಕ ದೂರ ಪ್ರಯಾಣವನ್ನು ತಪ್ಪಿಸಿಬಿಡಿ. ನಂತರ ಉತ್ತಮ ದಿನ, ಗುರು ಪಂಡಿತ ಸಲಹೆ ಪಡೆದು ದೋಷ ಪರಿಹಾರ ಮಾಡಿ ನಂತರ ಪ್ರಯಾಣವನ್ನು ಮಾಡಬಹುದು. ಇವು 3 ನಿಮ್ಮ ರಾಶಿಗೆ ಅಪಾಯಕಾರಿ ಪ್ರದೇಶಗಳಾಗಿವೆ. ಈ ನವೆಂಬರ್ 30ರ ಒಳಗೆ ಅತ್ಯಂತ ಅಪಾಯಕಾರಿ ಪ್ರದೇಶಗಳು. ಇನ್ನು ಇವಕ್ಕೆಲ್ಲ ವಿಶೇಷವಾದ ಪರಿಹಾರಗಳು ಏನು ಅಂತಂದರೆ, ಶುಕ್ರ ಗ್ರಹದ ಅನುಗ್ರಹಕ್ಕಾಗಿ ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡಿ, ಕಮಲ ಹೂ ಸಮರ್ಪಣೆ ಮಾಡಿ, ಶುಕ್ರವಾರ ಗೋಧಿಗೆ ಅಥವಾ ಒಂದು ಬಿಳಿ ವಸ್ತುವನ್ನು ದಾನ ಮಾಡಿ, ಶನಿವಾರ ತಿರುಪತಿ ತಿಮ್ಮಪ್ಪನಿಗೆ ತುಳಸಿ ಮಾಲೆಯನ್ನು ಅರ್ಪಣೆ ಮಾಡಿ, ಮಂಗಳವಾರ ಅಥವಾ ಶುಕ್ರವಾರ ಅಮ್ಮನ ಸ್ತೋತ್ರವನ್ನು ಪಠಿಸಿ, ಗೋಮಾತೆಗೆ ಬಿಳಿ ಅನ್ನದ ಪ್ರಸಾದವನ್ನು ಕೊಡಿ. ಅದು ಬೆಲ್ಲ ಬೆರೆಸಿದ ಒಂದು ಬಿಳಿ ಅನ್ನ ಆಗಿರಬೇಕು. ಈ ಕಾರ್ಯಗಳು ಶುಕ್ರನ ಶಕ್ತಿಯನ್ನು ಬಲಪಡಿಸಿ ನಿಮ್ಮ ಜೀವನದಲ್ಲಿ ಹಣ, ಶಾಂತಿ, ಆರೋಗ್ಯ, ಸಂತೋಷ ಬರೋದಕ್ಕೆ ಕಾರಣ ಆಗ್ತವೆ.
ನೀವು ಈ ಮುನ್ನೆಚ್ಚರಿಕೆ ಮತ್ತು ಪರಿಹಾರಗಳನ್ನು ಪಾಲಿಸಿದೆ ಆದರೆ ನೀವು ನವೆಂಬರ್ ಅಂತ್ಯದವರೆಗೂ ನಿಮ್ಮ ಕುಟುಂಬ, ಆರೋಗ್ಯ, ಆರ್ಥಿಕ ಸ್ಥಿತಿಗೆ ಯಾವುದೇ ದೊಡ್ಡ ಅಪಾಯ ತಟ್ಟೋದಿಲ್ಲ, ತೊಂದರೆಗಳು ದೂರ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ತುಲಾರಾಶಿಯವರು ಎಲ್ಲರೂ ಕೂಡ ಅಪಾಯದಿಂದ ಪಾರಾಗ್ತಾರೆ, ಅವ್ರಿಗೂ ಕೂಡ ಎಲ್ಲರಿಗೂ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.